ನಮಸ್ಕಾರ, ನನ್ನ ಹೆಸರು ಶಿರಲಿಂಗ ಆಚಾರಿ. ಜೈ ಕಾಳಿಕಾ ಮಾತೆ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಇವತ್ತಿನ ವಿಡಿಯೋ ತಿಳಿಸೋದೇನಪ್ಪ ಅಂದರೆ ಕಿಡ್ನಿ ಸ್ಟೋನ್ ಬಗ್ಗೆ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೆ ಈ ಈ ಈ ಕಲಿಯುಗದಾಗ ಮಾತ್ರ ಮೊದಲ ಕಿಡ್ನಿ ಸ್ಟೋನ್ ಇರಲಿಲ್ಲ ಆಗಿನ ಕಾಲಕ್ಕೆ. ಬರೇ ಒಂದು ಹಳ್ಳದಾಗ ನೀರು ಕುಡ್ದೀವಿ ನಾವು, ಕೆರೆ ನೀರು ಕುಡ್ದೀವಿ ನಾವು, ಪ್ರತಿಯೊಂದು ಕುಡಿದ್ರು ನಮ್ಗೆ ಹೊಟ್ಟೆಗೆ ಹಳ್ಳಾಗ್ತಿರ್ಲಿಲ್ಲ. ಈಗಿನ ಕಾಲಕ್ಕೆ ಫಿಲ್ಟರ್ ನೀರು ತಂದು ದಿನ ಕುಡಿದ್ರು ಸಹ ಹಳ್ಳಾಕತ್ತೇವೆ, ಕಿಡ್ನಿ ಸ್ಟೋನ್ ಆಕತ್ತೇವೆ. ಇದಕ್ಕೆ ಪ್ರತಿಯೊಬ್ಬರು ಔಷಧ ಕೊಡ್ತಾ ಇದ್ದಾರೆ, ಆದ್ರೆ ತಗೊಂಡ್ರೆ ಮೈಗೆ ಹತ್ತಾ ಇಲ್ಲ. ಅದು ಏನು ಕತ್ತತ್ತಿಲ್ಲೋ ಎಂಬುದು ಆ ದೇವರಿಗೆ ಗೊತ್ತು, ಭಗವಂತನಿಗೆ ಗೊತ್ತೆಂಬ ಪರಿಸ್ಥಿತಿ ಬಂದ್ಬಿಟ್ಟದೆ ಈ ಕಾಲಕ್ಕೆ. ದವಾಖಾನೆಗೆ ಹೋದ್ರೆ ಮಿನಿಮಮ್ ಹಳ್ಳು ಕಿಡ್ನಿ ಸ್ಟೋನ್ ಆಪರೇಷನ್ ಮಾಡಿ ತೆಗಿಸ್ಕೊಂಡು ಬರಕ್ಕೆ ಮಿನಿಮಮ್ ಒಂದರ ಲಕ್ಷ ಒಂದೂವರೆ ಲಕ್ಷ ಖರ್ಚು ಬರ್ತಾ ಇದೆ. ಬಡವರು ಏನ್ ಮಾಡ್ಬೇಕಂಬುದೇ ಗೊತ್ತಾಗಲಾರ್ದಂಗೆ ಆಗಿಬಿಟ್ಟಿದೆ ಈ ಕಿಡ್ನಿ ಸ್ಟೋನ್ ಕಾಲಕ್ಕೆ. ಪ್ರತಿಯೊಬ್ಬರು ಔಷಧಿ ಇದೆ ಅಂತ ಹೇಳ್ತಾರೆಲ್ಲ ಕಿಡ್ನಿ ಸ್ಟೋನ್ದು, ಹೋಗಿ ತಂದು ತಿಂದ್ರೆ ಒಬ್ರಿಗೆ ಮೈಗೆ ಹತ್ತದ, ಒಬ್ರಿಗೆ ಹತ್ತಲ್ಲ. ಮೈಗೆ ಹತ್ತಿದವ್ರಿಗೆ ಹಳ್ಳು ಹೋಗುತ್ತದೆ, ಮೈಗೆ ಹತ್ತಲಾರ್ದವ್ರಿಗೆ ಹಳ್ಳು ಹೋಗಲ್ಲ, ಅಲ್ಲಿ ಔಷಧಿ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಯಾರಾದ್ರೂ ಹೇಳ್ತಾರೆ, ಆ ಜಾಗ ನಾನಿದ್ರು ಅದೇ ಕೆಲಸ ಮಾಡ್ತೀನಿ. ಈಗಿರ್ಬೇಕಾದ್ರೆ ಅದಕ್ಕೆ ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಹಂಗಾಗಿ ಒಂದು ಕಲ್ಲು ಒಡೆಯುವ ಗಿಡ ಅಂತ ಒಂದು ಗಿಡ ಸಿಕ್ಕಿದೆ ನಮ್ಗೆ. ಕಲ್ಲು ಒಡೆಯುವ ಗಿಡ ಅಂತ ಒಂದು ಗಿಡ ಸಿಕ್ಕಿದೆ ನಮ್ಗೆ. ಅದರ ಪುಡಿ ಮಾಡಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀವಿ ನಾವು. ಅದು ಕಿಡ್ನಿ ಸ್ಟೋನಿಗೆ ಭರ್ಜರಿ ಕೆಲಸ ಮಾಡ್ತಾ ಇದೆ. ಆದ್ರೂ ಇದನ್ನು ಔಷಧಿಯನ್ನು ಹೇಗಾಗ್ತದೆ ಅಪ್ಪ ಅಂತಂದ್ರೆ, ಒಬ್ಬರ ಮೇಗೆ ಹತ್ತದ, ಒಬ್ಬರ ಮೇಗೆ ಹತ್ಲಾರ್ದಂಗ ಆಗುತ್ತದೆ. ಹತ್ತಿದವರಿಗೆ ಎಲ್ಲ ಹಳ್ಳು ಹೋಗ್ಬಿಡ್ತವೆ, ಹತ್ತಲಿಲ್ಲ ಅಂದ್ರೆ ಹಳ್ಳು ಹೋಗಲ್ಲ, ಹೋಗ್ಲಿಕ್ಕೆಲ್ಲ ಅಷ್ಟಿಷ್ಟು ಬೆಳೆಯೋದಿಲ್ಲ, ಅಷ್ಟೇ ಇರ್ತದೆ. ಮೇನು ಕಿಡ್ನಿ ಸ್ಟೋನು ಅಷ್ಟೇ ಇದ್ರೆ ಚಿಂತೆ ಇಲ್ಲ, ಬೆಳಿಬಾರ್ದು. ಬೆಳೀತಂದ್ರೆ ಎರಡು ತಿಂಗಳ ಮೂರು ತಿಂಗಳೊಮ್ಮೆ ಬರೀ ನೋವು ಸ್ಟಾರ್ಟ್ ಆಗ್ತದೆ, ಆಪರೇಷನ್ ಮಾಡೋದು, ನೋವು ಸ್ಟಾರ್ಟ್ ಆಗುತ್ತೆ, ಆಪರೇಷನ್ ಮಾಡೋದು, ಇಡೀ ಬಾಡಿ ಆಪರೇಷನ್ ಮಾಡ್ಸ್ಕೊಂಡು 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 ಏನು ಕೆಲ್ಸಕ್ಕೆ ಬರ್ಲಾರ್ದಂಗೆ ಆಗ್ತಾ ಇದ್ದಾರೆ ಕಿಡ್ನಿ ಸ್ಟೋನ್ ಆದವರು. ಹಂಗಾಗಿ ನಮ್ಮ ಒಂದು ಔಷಧಿ ಸಿಗ್ತಾ ಇದೆ, ತೋರಿಸ್ತೀನಿ. ಕಲ್ಲು ಒಡೆಯುವ ಪುಡಿ, ಇದರ ಹೆಸರು ಕಲ್ಲು ಒಡೆಯುವ ಗಿಡದ ಒಂದು ಪುಡಿ ಇದು. ಇದು ಬಹಳಷ್ಟು ಜನ ಒಯ್ದಿದ್ದಾರೆ. ಮೇಗೆ ಅಂಟು ಬಿದ್ದವರಿಗೆಲ್ಲ ಕಿಡ್ನಿ ಸ್ಟೋನ್ ಕರೆಕ್ಟ್ ಆಗಿ ಹೋಗಿವೆ. ಯಾರಿಗೆ ಅಂಟು ಬಿದ್ದಿಲ್ಲ ಅವ್ರಿಗೆ ಹೋಗಿಲ್ಲ, ಅಟ್ಲೀಸ್ಟ್ ಬೆಳೆದಿಲ್ಲ, ಅಲ್ಲಿಗೆ ನಿಂತ್ಕೊಂಡವೆ, ಬೆಳೆಯಕ ಚಾನ್ಸ್ ಕೊಟ್ಟಿಲ್ಲ ಇದು, ಅಲ್ಲಿಗೆ ನಿಂತ್ಕೊಂಡ ನಿಂತ್ಕೊಂಡವೆ, ಆರಾಮಿದ್ದಾರೆ ಅವರು. ಮೇಗೆತ್ತಿದವರಿಗೆಲ್ಲ ಹಳ್ಳು ಹೋಗ್ಯಾವ. ಒಂದ್ ಎಮ್ ಎಂ ಒಂದು ಎಂ ಎಂ ಲೇಸಿ ಎಂಟು ಎಂ ಎಂ ತಾನ ಕೆಲಸ ಮಾಡ್ತದೆ ಇದು ಕಿಡ್ನಿ ಸ್ಟೋನಿನ ಹಳ್ಳಿನ ಒಂದು ಪುಡಿ, ಒಂದು ಗಿಡದ ಒಂದು ಬೇರಿನ ಪುಡಿ ಅಂತ ಹೇಳಲು ಇಷ್ಟಪಡ್ತಿದ್ದೀವಿ ನಾವು.
ಈ ಔಷಧಿ ಏನು ದೊಡ್ಡ ರೊಕ್ಕ ಬೀಳಲ್ಲ ನಿಮಗೆ. ಓನ್ಲಿ ಈ ಪಾಕೆಟ್ ಸಾವಿರ ರೂಪಾಯಿ ಬೀಳುತ್ತೆ ನಿಮಗೆ. ಒಂದು ತಂಡ ಸಾವಿರ ರೂಪಾಯಿ ದೊಡ್ಡ ರೊಕ್ಕ ಅಲ್ಲ. ಕಿಡ್ನಿ ಸ್ಟೋನ್ ಆದ ಬಡವರಿಗೆ ಬಹಳ ಯೂಸ್ ಆಗುತ್ತದೆ. ದುಡ್ಡಿದ್ದವ್ರು ಆಪರೇಷನ್ ಮಾಡ್ಸಂತಾರೆ, ದುಡ್ಡಿಲ್ದವ್ರು ಏನ್ ಮಾಡೋಕ್ಕಾಗುತ್ತೆ? ಇದನ್ನ ಬಂದು ಸಾವಿರ ರೂಪಾಯಿ ಕೊಟ್ಟು ಒಂದು ತಿಂದು ನೋಡ್ರಿ, ಹೋಯ್ತು ಪರವಾಗಿಲ್ಲ, ಹೋಗ್ಲಿಲ್ಲ ಅಟ್ಲೀಸ್ಟ್ ಬೆಳಿಗ್ಗೆ ಇದು ಅಷ್ಟಂತ ನಾವು ಹೇಳ್ಬೋದು. ಬಹಳಷ್ಟು ಮಂದಿ ಕಿಡ್ನಿ ಸ್ಟೋನ್ ಹೋಗಿದೆ. ಮೈಗೆ ಅಂಟು ಬಿತ್ತ ನೂರಕ್ಕೆ ನೂರು ಹೋಗುತ್ತೆ. ಅಂಟು ಬೀಳಲ್ಲ ಅಂದ್ರೆ ನೀವನ್ನೇನ್ ಮಾಡೋಕ್ಕಾಗುತ್ತೆ ಹೇಳಿ, ನಾವನ್ನೇನ್ ಮಾಡೋಕ್ಕಾಗುತ್ತೆ? ಪ್ರತಿಯೊಬ್ಬರಿಗೆ ಯೂಸ್ ಆಗ್ತದ. ಮೈಗೆತ್ತ ನೂರಕ್ಕೆ ನೂರು ಅಳ್ಳು ಹೋಗ್ತವೆ ನೋಡ್ರಿ. ಕಿಡ್ನಿ ಸ್ಟೋನ್ ಅಳ್ಳು ಒಂದ್ ಎಮ್ ಎಮ್ ಲೇಸ್ ಎಂಟು ಎಮ್ ಎಮ್ ತಾನು ಹೋಗ್ತವೆ. ಈ ತರ ಪುಡಿ ಬರ್ತದೆ. ಕಲ್ಲು ಒಡೆಯುವ ಗಿಡದ ಬೇರಿನ ಪುಡಿ ಇದು. ಆ ಜಗನ್ಮಾತೆ ಆಶೀರ್ವಾದ ಲೇಸಿ ನಾಲ್ಕು ಮಂದಿ ಒಳ್ಳೇದಾಗ್ಲಂತ ನಾವು ರೆಡಿ ಮಾಡಿ ಇಟ್ಟಿದ್ದೇವೆ. ಈ ರೆಡಿ ಮಾಡಕ್ಕೆ ಒಂದು ಬಹಳ ತಿಪ್ಪಲೈತೆ ಇದು ಪುಡಿ. ಹಂಗಾಗಿ ಬಹಳ ಚೀಪ್ ರೇಟ್ನಲ್ಲಿ ಇಟ್ಟಿವಿ. ಬರೀ ಸಾವಿರ ರೂಪಾಯಿ ಬೀಳುತ್ತೆ ನಿಮಗೆ, ದೊಡ್ಡ ರೊಕ್ಕ ಅಲ್ಲ. ಒಂದಿನ ಒಂದು ಸಣ್ಣ ಹುಡುಗರು ಖರ್ಚು ಮಾಡ್ತಾರೆ. ಯಾರಾದ್ರು ಕಿಡ್ನಿ ಸ್ಟೋನ್ ಇದ್ರೆ ಮೇಲೆ ನಂಬರ್ ಹಾಕಿರ್ತೀನಿ, ಬನ್ನಿ ಈ ಔಷಧಿ ಒಯ್ಯಿ ಒಯ್ಯಿರಿ ನೋಡ್ರಿ, ನಿಮಗೆ ಗೊತ್ತಾಗುತ್ತಲ್ಲ ಹೋಗುತ್ತೆ ಹೋಗಲ್ಲ ಅಂಬೋದು ನಿಮಗೆ ಗೊತ್ತಾಗುತ್ತೆ. ನಾವು ಹೇಳಿದ್ರೆ ಸುಳ್ಳಾಗುತ್ತೆ ನಿಮಗೆ. ನೀವು ಒಯ್ದು ತಿಂದ್ರೆ ಕರೆಕ್ಟ್ ಆಗುತ್ತೆ. ದಿನ ಒಂದು ಚಮಚ ತಗೋಬೇಕು. ಒಂದು ಗ್ಲಾಸ್ ನೀರಿನಲ್ಲಿ ಹಾಕಿ ಚೆನ್ನಾಗಿ ಸಣ್ಣ ನುರಿಯಲ್ಲಿ ಅರ್ಧ ಗಂಟೆ ಕುದಿಸ್ಬೇಕು. ಕುದಿಸಿದ ಮೇಲೆ ಆರುತ್ತೆ ಅದು. ಆರೋದ್ಮೇಲೆ ಒಂದು ಚಾ ಸೋಸೋದೊಂದು ಇರುತ್ತಲ್ಲ ಜಾಲಿ, ಆ ಜಾಲಿಯಲ್ಲಿ ಸೋಸನ್ಬಿಟ್ಟು ಕುಡಿದು ಬಿಟ್ರೆ ಆಯ್ತು ಸಾಕು. ಈ ಔಷಧಿ ಕಂಪಲ್ಸರಿ ಹಳ್ಳಿ ಕೆಲಸ ಮಾಡುತ್ತದೆ. ಸಣ್ಣ ಪುಡಿ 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 ಮಾಡಿ ಯೂರಿನ್ದಾಗ ಪಾಸ್ ಆಗಿಬಿಡುತ್ತೆ ಈ ಔಷಧಿ ಅಂದು ಹೇಳುತ್ತಾ ಈ ವಿಡಿಯೋನ ಮುಗಿಸುತ್ತಿದ್ದೇವೆ. ಜೈ ಕಾಳಿಕಾ ಮಾತೆ.
ಓ ಅಣು ಅಣುವು ನಿನ್ನ ಓಂಕಾರ, ಪವನ ಸುತ ನೋಡು ಬಾ. ಓ ಕಣ ಕಣವು ನಿನ್ನ ಓಂಕಾರ, ಪಾಪ ಸಂಹಾರ ಮಾಡುಬಾ. ರಘುರಾಮ ನೆನೆಯೋ ಅಭಿಮಾನ ಶಿಖರ, ಋಣಿಯಾಗಿ ಇರುವೆ ಜನುಮ.